ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಿಂದಿನ ಸಂಚಿಕೆಯಲ್ಲಿ ಶಾಂತಿ ಮತ್ತು ಮನೋಜ ಡಯಟ್ ಫುಡ್ ತಿಂದು ಹೊಟ್ಟೆ ನೋವು ಅಂತ ಒದ್ದಾಡ್ತಿರ್ತಾರೆ. ರಂಗನಾಥ್ ಅವರು ಬಂದು ಕೇಳ್ತಾರೆ. ಹೇಳ್ಕೊಂಡ್ರೆ ಎಲ್ಲರೂ ಆಡ್ಕೋತಾರೆ ಅಂತ ಮುಚ್ಚಿಟ್ಕೋತಾರೆ. ಆದರೂ ತಡೆಯೋಕ್ಕಾಗದೆ ಹೊಟ್ಟೆ ನೋಯ್ತಿದೆ ಅಂತ ಇಬ್ಬರು ಹೇಳ್ತಾರೆ. ಮೀನಾ ಕುಸುಮಾ ಅವ್ರನ್ನ ಕೇಳಿ ಉಪ್ಪು ಮತ್ತು ಸಕ್ಕರೆ ಹಾಕಿರೋ ನೀರು ಕೊಡ್ತಾಳೆ. ಅಲ್ಲಿಗೆ ಅವರಿಬ್ಬರು ಹೊಟ್ಟೆ ನೋವು ಸರಿ ಹೋಗುತ್ತೆ. ಈ ಕಡೆ ಮೇಕೆ ಮಂಜಣ್ಣ ಶೋರೂಮಿಗೆ ಬಂದಿರ್ತಾರೆ. ಅವ್ರ ತಂಗಿ ಮಗನ ಮದುವೆಗೋಸ್ಕರ TV, fridge, washing machine ಇವೆಲ್ಲ ಬೇಕು, ತೊಗೊಂಡೋಗ್ಬೇಕು, ನೀವೇನೋ ಫ್ರೀಯಾಗಿ ಕೊಡಬೇಡಿ, ದುಡ್ಡು ಕೊಡ್ತೀನಿ, ಆದರೆ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಬಂದಿರ್ತಾನೆ. ತಲೆಗೆ ಹೆಲ್ಮೆಟ್ ಹಾಕೊಂಡಿರ್ತಾನೆ. ನೀನು ಯಾಕಯ್ಯ ಇಲ್ಲಿಗೆ ಬಂದೆ, ಯಾರಾದರೂ ನೋಡ್ಬಿಟ್ರೆ ಏನು ಗತಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಹಂಗಂತಿರುವಾಗಲೇ ಸೂರ್ಯ ರಂಗನಾಥ್ ಅವ್ರನ್ನ ಕರ್ಕೊಂಡು ಶೋರೂಮಿಗೆ ಬಂದಿರ್ತಾನೆ. ಇವ್ರು ಬೇರೆ ಬಂದ್ಬಿಟ್ರಲ್ಲ, ಏನು ಮಾಡೋದು ಅಂತಿರುವಾಗ ಮೇಕೆ ಮಂಜಣ್ಣ, ನಾನು ಇದನ್ನು ತಂದಿರೋದೇನಕ್ಕೆ, ಹಾಕೊಳಕ್ಕಲ್ವಾ ಅಂತೇಳಿ ಮುಖ ಕಾಣದೇ ಇರೋ ಹಾಗೆ ಹೆಲ್ಮೆಟ್ ಹಾಕೋತಾನೆ. ಮೇಕೆ ಮಂಜಣ್ಣ ಮೆಲ್ಲಗೆ ಜಾಗ ಖಾಲಿ ಮಾಡೋಕೆ ನೋಡಿದಾಗ ಸೂರ್ಯ ಅವ್ರನ್ನ ತಡೆದು ನಿಲ್ಲಿಸ್ತಾನೆ. ರೋಹಿಣಿಗೆ ಶಾಕ್ ಆಗಿ ನೋಡ್ತಾ ನಿಂತಿರ್ತಾಳೆ. ಈಗ ಮುಂದೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಅವರೇ, ಅವರು ಕಸ್ಟಮರು, ಅವ್ರನ್ನ ಯಾಕೆ ತಡೀತಿದ್ದೀರಾ ಅಂತಾಳೆ ರೋಹಿಣಿ. ಅಲ್ಲಿ ಮೇಕೆ ಮಂಜಣ್ಣ ತನ್ನ ಫೋನ್ ಬಿಟ್ಟು ಹೋಗ್ತಿರ್ತಾನೆ. ಫೋನೇ ಮರ್ತ್ಬಿಟ್ಟು ಹೋಗ್ತಿದ್ದೀರಲ್ಲ, ಸರಿ ಇಲ್ಲಿ ಒಳಗೆ ಬಂದಮೇಲೂ ಹೆಲ್ಮೆಟ್ ಹಾಕೋಬೇಕಾ, ಗಾಡಿಲೇ ತೆಗೆದಿಟ್ಬಿಟ್ಟು ಬರ್ಬೋದಲ್ವಾ ಅಂತ ಹೇಳ್ತಾನೆ. ಮೇಕೆ ಮಂಜಣ್ಣ ಅಲ್ಲಿಂದ ಹೋದ್ಮೇಲೆ ರೋಹಿಣಿಗೆ ಓದ್ ಜೀವ ಬಂದಂಗಾಗುತ್ತೆ. ನೋಡ್ದೇನಪ್ಪ, ಫೋನ್ ಕೊಟ್ಟರು thanks ಹೇಳಲಿಲ್ಲ ಅಂತಾನೆ ಸೂರ್ಯ. ಅವ್ರಿಗೇನು ಅವಸರ ಇತ್ತೋ ಬಿಡೋ ಅಂತಾರೆ ರಂಗನಾಥ್ ಅವರು. ಶೋರೂಮ್ಗೆ ಹೆಲ್ಮೆಟ್ ಹಾಕೊಂಡು ಏನಕ್ಕೆ ಬರಬೇಕು ಅಂತ ಸೂರ್ಯ ಕೇಳುವಾಗ ಅದನ್ನು ನೀವು ಅವ್ರನ್ನೇ ಕೇಳಬೇಕು ಅಂತಾಳೆ ರೋಹಿಣಿ. ಮಾವ ನೀವೇ ನಿಲ್ಲಿ ಅಂತಾಳೆ ರೋಹಿಣಿ. ಅಪ್ಪ ತಾನೇ ಶೋರೂಮ್ ಓನರು, ಅದಕ್ಕೆ ಬಂದಿದ್ದಾರೆ ಅಂತಾನೆ ಸೂರ್ಯ. ಲೆಕ್ಕ ಎಲ್ಲ ನೋಡಬಾರ್ದ ಅಪ್ಪ ಅಂತಾನೆ. ಏ ನಾನೇನು ಇನ್ಕಮ್ ಟ್ಯಾಕ್ಸ್ ಆಫೀಸರೇನೋ ಲೆಕ್ಕ ನೋಡೋಕೆ ಅಂತಾರೆ ರಂಗನಾಥ್ ಅವರು. ನೀನು ಸುಮ್ಮನಿರಪ್ಪ, ಆ ಪೆಂಗೆ ಏನೇನು ಮಾಡ್ತಾನೋ ಏನೋ ಅಂತಾನೆ ಸೂರ್ಯ. ಮನೋಜ ಎಲ್ಲಿ ಅಂತ ಕೇಳ್ತಾರೆ. ಡೀಲರ್ಸ್ ಹತ್ರ ಮಾತಾಡೋಕೆ ಹೋಗಿದ್ದಾರೆ ಅಂತಾಳೆ ರೋಹಿಣಿ. ಲೇಟ್ ಆಗುತ್ತಾ ಅನ್ನೋವಾಗ ಹೌದು ಮಾವ ಲೇಟ್ ಆಗ್ಬೋದು ಅಂತಾಳೆ. ನಮ್ಮ ಕಡೆಯವ್ರದ್ದು ಮದುವೆ ಇದೆ, ಅವ್ರಿಗೆ ಉಡುಗೊರೆ ಅಂತ ಏನಾದರೂ ಕೊಡಬೇಕು. ನೀವ್ಯಾಕೆ ಬಂದ್ರಿ ಮಾವ, ಮನೇಲಿ ಅದೇನು ಡೀಟೇಲ್ಸು ಅಂತ ಕೊಟ್ಟಿದ್ರೆ ನಾನೇ ತಗೊಂಡು ಬರ್ತಿದ್ನಲ್ಲ ಅಂತಾಳೆ ರೋಹಿಣಿ. ಯಾಕೆ ಪಾರ್ಲರಮ್ಮ, ಅಪ್ಪ ಬರಬಾರ್ದಾ? ಅಪ್ಪ ಏನು ಕೇಳ್ತಾರೆ, ಚೆನ್ನಾಗಿರೋದನ್ನ ಕೊಡಿ ಅಂತಾನೆ. ಅದೆಲ್ಲ ನನಗೆ ಗೊತ್ತಿದೆ ಅಂತಾಳೆ ರೋಹಿಣಿ. ಏ ನೀನು ಕೆಲ್ಸಕ್ಕೆ ಹೋಗೋ, ನೀನು ಯಾಕೆ ಇಲ್ಲಿ ಇದೀಯಾ, ನಾನು ಆಟೋದಲ್ಲಿ ಹೋಗ್ತೀನಿ ಅಂತಾರೆ ರಂಗನಾಥ್ ಅವರು. ಈ ಕಡೆ ಮನೋಜ ಬರ್ತಿರುವಾಗ ಅವನಿಗೆ ಮನೆ ಕೊಡ್ತೀನಿ ಅಂತ MRC ದುಡ್ಡು ತೊಗೊಂಡೋಗಿರೋ ವ್ಯಕ್ತಿ ಅಲ್ಲಿ ನಡ್ಕೊಂಡು ಹೋಗ್ತಿರ್ತಾನೆ ಫೋನಲ್ಲಿ ಮಾತಾಡ್ತಾ. ಮನೋಜ ಆ ಕಡೆಯಿಂದ ಮೆಟ್ಲಿಳಿವಾಗ ಅವನನ್ನು ನೋಡ್ತಾನೆ. ಏಯ್ ನಿಂತ್ಕೊಳ್ಳಯ್ಯ ಅಂತ ಅವನ ಹಿಂದೆ ಓಡಬೇಕಾದ್ರೆ ಅವನು ಇವನನ್ನು ನೋಡ್ಬಿಡ್ತಾನೆ. ಕಾರಲ್ಲಿ ಕೂತ್ಕೊಂಡು ಡ್ರೈವರ್ಗೆ ಫಾಸ್ಟಾಗಿ ನಡೀರಿ, ನೋಡಿಬಿಟ್ರು ಅವರು ನನ್ನನ್ನು, ಇನ್ನೂ ಫಾಸ್ಟಾಗಿ ನಡೀರಿ ಅಂತ ಆ ವ್ಯಕ್ತಿ ಹೇಳ್ತಿರ್ತಾನೆ. ಮನೋಜ ಅವನನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಿರ್ತಾನೆ. ದೇವಸ್ಥಾನದ ಹತ್ರ ಗಣಪತಿ ನಮಸ್ಕಾರ ಮಾಡ್ತಿರೋ ವ್ಯಕ್ತಿಗೆ ಡ್ಯಾಶ್ ಹೊಡಿತಾನೆ ಮೊದಲು. ನಂತರ ಬಂದು ಸೈಕಲಲ್ಲಿ ಹೋಗೋ ವ್ಯಕ್ತಿಗೆ ಡ್ಯಾಶ್ ಹೊಡಿತಾನೆ. ಆ ನಂತರ ಸ್ಕೂಟ್ರಲ್ಲಿ ಹೋಗೋ ವ್ಯಕ್ತಿಗೆ ಡ್ಯಾಶ್ ಹೊಡಿತಾನೆ. ಮತ್ತೆ ಯಾರೋ ಒಬ್ಬಮ್ಮ ಬಿಂದಿಗೆನಲ್ಲಿ ನೀರು ತಗೊಂಡು ಹೋಗ್ತಿರ್ತಾಳೆ. ಅವಳು ಡ್ಯಾಶ್ ಹೊಡೆದು ನೀರೆಲ್ಲ ಚೆಲ್ಲೋಗ್ತವೆ, ಬಿಂದಿಗೆನೂ ಒಡೆದೋಗುತ್ತೆ. ಆದರೂ ಬಿಡದೆ ಕಾರಿಂದೆ ಓಡ್ತಿರ್ತಾನೆ. ಆ ನಾಲ್ಕು ಜನನು ಇವನಿಂದೆ ಓಡ್ ಬರ್ತಿರ್ತಾರೆ. ಓಡಿ ಓಡಿ ಕಾರ್ ಹತ್ರ ಹೋಗಿ ನಿಂತ್ಕೋತಾನೆ. ಕಾರ್ ಡೋರ್ ತೆಗಿದೇನೆ ಮುಂದೆ ಪಾಸ್ ಆಗಬೇಕಾದ್ರೆ ಮನೋಜಂಗೆ ಕೋಪ ಬಂದು ಕಲ್ಲು ತಗೊಂಡು ಎಸಿತಾನೆ. ಅಲ್ಲಿ ಟ್ರಾಫಿಕ್ ಪೊಲೀಸ್ ನಿಂತಿರ್ಬೇಕಾದ್ರೆ ಅವನ ತಲೆಗೆ ಹೊಡೆಯುತ್ತೆ. ಟ್ರಾಫಿಕ್ ಪೊಲೀಸ್ಗೆ ಕೋಪ ಬಂದು ಯಾಕಯ್ಯ ನನ್ನ ತಲೆಗೆ ಹೊಡೆದೆ ಅಂತ ಅವನನ್ನ ಫಾಲೋ ಮಾಡೋಕ್ಕೆ ಬರ್ತಿರ್ತಾನೆ. ಆ ನಾಲ್ಕು ಜನನೂ ಸೇರಿ ಟ್ರಾಫಿಕ್ ಪೊಲೀಸ್ ಸೇರಿ ಎಲ್ಲರೂ ಮನೋಜಿಂದೆ ಓಡ್ತಿರ್ತಾರೆ. ಮನೋಜ ಮುಂದೆ ಮುಂದೆ ಓಡ್ತಾ ಗೊತ್ತಿಲ್ಲದೇನೆ ಒಂದು ಕ್ರಾಸಲ್ಲಿ ಒಂದು ವೆಹಿಕಲ್ ಬಂದು ಡ್ಯಾಶ್ ಹೊಡೆಯುತ್ತೆ. ಮನೋಜನ್ಗೆ ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ಕೋತಾನೆ. ಅಲ್ಲಿರೋ ಜನ ಎಲ್ಲ ಸೇರಿ ಮನೋಜನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಈ ಕಡೆ ಶಾಂತಿ ಮನೆಯಲ್ಲಿ ಕಾಲ್ ಜಾರ್ ಬೀಳ್ತಾಳೆ. ಕಾಲ್ ಜಾರ್ ಬಿದ್ರೂ ಮನೋಜ ಅಂತ ಕೂಗ್ತಾಳೆ. ಸೂರ್ಯ ಬಂದು ಕೈ ಕೊಡಿ ಅಂತ ಕೇಳುವಾಗ ಶಾಂತಿ ಸೂರ್ಯನಿಗೆ ಕೈಯೇ ಕೊಡಲ್ಲ. ಸೂರ್ಯನಿಗೆ ಬೇಜಾರಾಗುತ್ತೆ. ಮೀನಾ ಬಂದು ಕೇಳ್ತಾಳೆ, ಕೈ ಕೊಡಿಯತ್ತೆ ಮೇಲೆದ್ದೇಳಿ ಅಂತ. ಆದರೂ ಮೀನಾಗೂ ಕೈ ಕೊಡಲ್ಲ ಶಾಂತಿ. ಅಲ್ಲಿಗೆ ರವಿ ಬರ್ತಾನೆ. ರವಿ ಬಂದು ಶಾಂತಿನ ಎಬ್ಸಿ ಕೂರಿಸ್ತಾನೆ. ಯಾಕಮ್ಮ ನೋಡ್ಕೊಂಡಲ್ವೇನಮ್ಮ ಬರೋದು, ನಿನಗೆ ವಯಸ್ಸಾಗ್ಬಿಡ್ತು ಅಂತಾನೆ. ಯಾರಿಗೋ ವಯಸ್ಸಾಯಿತು, ಏನೋ ಸ್ವಲ್ಪ ಕಾಲು ಎಡಬಿಡ್ತು, ನೀನು ಬಂದಿದೆಯಲ್ಲ ಸರಿ ಹೋಯ್ತು ಬಿಡು ಅಂತಾಳೆ. ಮೀನಾ ಸೂರ್ಯ ಇಬ್ಬರು ಅದನ್ನು ನೋಡಿ ಅಡುಗೆ ಮನೆಗೆ ಹೋಗಿ ಬೇಜಾರು ಮಾಡಿಕೊಂಡು, ಅತ್ತೆ ಯಾಕ್ರಿ ನಮ್ಮ ಜೊತೆ ಈ ರೀತಿ ನಡ್ಕೋತಾರೆ, ನಾವು ಕೈ ಕೊಟ್ಟು ಎಬ್ಸೋಕೆ ಹೋದ್ರೂ ಎದ್ದೇಳಲಿಲ್ಲ, ಇನ್ನು ಎಷ್ಟು ದಿನ ಈ ಥರ ನಡೆಯುತ್ತೆ ಅಂತ ಮಾತಾಡ್ಕೋತಿರ್ತಾರೆ. ಈ ಕಡೆ ಶಾಂತಿ ಫೋನ್ ರಿಂಗ್ ಆಗುತ್ತೆ. ರವಿ ನಾನು ನೋಡ್ತೀನಿ ಅಂತ ಫೋನ್ ತೆಗೆದು ಅದಕ್ಕೆ ಫೋನ್ ಮಾಡಿದಾರಮ್ಮ ಅಂತ ಶಾಂತಿ ಕೈಲಿ ಕೊಡ್ತಾನೆ. ರೋಹಿಣಿ ಅತ್ತೆ ಅತ್ತೆ ಅಂತಿರುವಾಗ ಏನಾಯ್ತಮ್ಮ ರೋಹಿಣಿ, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾಳೆ ಶಾಂತಿ. ಅತ್ತೆ ಅದು ಮನೋಜ್ ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಅಂತಾಳೆ ರೋಹಿಣಿ. ಶಾಂತಿಗೆ ಶಾಕ್ ಆಗಿ ಅಯ್ಯೋ ಮನೋಜ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಯ್ಯೋ ದೇವ್ರೇ, ನನ್ನ ಮಗನಿಗೆ ಏನಾಯಿತು, ಏನು ಹೇಳ್ತಿದೀಯಮ್ಮ ನೀನು ಅಂತ ಕೇಳ್ತಾ ಇರ್ತಾಳೆ. ನನ್ನ ಮಗ ಹೇಗಿದ್ದಾನಮ್ಮ ರೋಹಿಣಿ, ಅವ್ನಿಗೆ ಹೇಗೆ ಆಕ್ಸಿಡೆಂಟ್ ಆಯಿತು ಅಂತ ಕೇಳ್ತಾಳೆ. ಗೊತ್ತಿಲ್ಲ ಅತ್ತೆ, ನನಗೂ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಮಾಡಿದ್ರು, ನಾನು ಇಲ್ಲಿಗೆ ಬಂದು ನೋಡ್ತಿದ್ದೀನಿ ಅಂತಾಳೆ ರೋಹಿಣಿ. ಅಮ್ಮ ಏನೂ ಆಗಲ್ಲ, ಫೋನ್ ಕೊಡಿ ನಾನು ಮಾತಾಡ್ತೀನಿ ಅಂತ ರವಿ ಫೋನ್ ಇಸ್ಕೊಂಡು ಮಾತಾಡ್ತಾನೆ. ಮನೋಜ್ಗೆ ಏನಾಯಿತು ಅದಕ್ಕೆ ಹೇಳಿ ಅಂತಾನೆ. ICU ಹಾಕಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ನನಗೆ ತುಂಬ ಭಯ ಆಗ್ತಿದೆ ರವಿ ಅನ್ನೋವಾಗ ಏನು ಭಯ ಪಡಬೇಡಿ, ಯಾವ ಹಾಸ್ಪಿಟಲ್ಲು ಅಂತ ಅಡ್ರೆಸ್ ಕೇಳ್ಕೊತಾನೆ. ಏನಾಯಿತು ರವಿ ಅಂತ ಸೂರ್ಯ ಕೇಳ್ತಾನೆ. ICU ಹಾಕಿದಾರಂತೆ ಅಂತ ರವಿ ಹೇಳ್ತಾನೆ. ಶಾಂತಿ ಅಯ್ಯೋ ದೇವ್ರೇ, ನನ್ನ ಮಗನಿಗೆ ಯಾಕಪ್ಪ ಇಷ್ಟೊಂದು ಶಿಕ್ಷೆ ಅಂತ ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಅವರು ಅಲ್ಲಿಗೆ ಬರ್ತಾರೆ. ಏನಾಯಿತು ಶಾಂತಿ, ಯಾಕೆ ಈಗ ಅಳ್ತಿದೀಯಾ ಅಂತ ಕೇಳ್ತಾರೆ. ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಮನೋಜ್ಗೆ ಅಂತಾಳೆ. ಯಾವಾಗಾಯಿತು, ಹೇಗಿದ್ದಾನವನು ಅಂತ ರಂಗನಾಥ್ ಅವರು ಕೇಳ್ತಾರೆ. ICU ಇದ್ದಾನಂತಾರಪ್ಪ ಅಂತ ಹೇಳ್ತಾನೆ ಸೂರ್ಯ. ಏನು ICU ಅಲ್ಲ ಅಂತ ರಂಗನಾಥ್ ಅವರು ಶಾಕ್ ಆಗಿ ಅವರು ಅಳಕ್ಕೆ ಶುರು ಮಾಡ್ತಾರೆ. ಅಯ್ಯೋ ರೀ, ಮನೋಜ್ಗೇನಾದರೂ ಆದರೆ ನಾನಂತೂ ಬದುಕಿರಲ್ಲ, ಅಯ್ಯೋ ದೇವ್ರೇ ಅಂತ ಶಾಂತಿ ಗೋಳಾಡ್ತಿರ್ತಾಳೆ. ಶಾಂತಿ ಸಮಾಧಾನ ಮಾಡ್ಕೋ, ಮನೋಜ್ಗೆ ಏನೂ ಆಗಿರಲ್ಲ, ಬನ್ನಿ ಎಲ್ಲರೂ ಹೋಗೋಣ ಅಂತ ಮನೇಲಿರೋರೆಲ್ಲರೂ ಹಾಸ್ಪಿಟಲ್ಗೆ ಹೋಗ್ತಾರೆ. ಸಿಸ್ಟರ್ನ ಕೇಳ್ತಾಳೆ ರೋಹಿಣಿ, ಏನಾಗಿದೆ ಅವ್ರಿಗೆ, ನಾನು ಅವ್ರನ್ನ ನೋಡಬೇಕು ಅಂತ. ಟೆನ್ಷನ್ ಮಾಡ್ಕೋಬೇಡಿ ಇರಿ ಅಂತೇಳಿ ಸಿಸ್ಟರ್ ಹೋಗ್ತಾರೆ. ICUಯಿಂದ ಡಾಕ್ಟ್ರು ಮನೋಜನ್ ಕರ್ಕೊಂಡು ಹೊರಗೆ ಬರ್ತಾರೆ. ಏನಾಯಿತು ಡಾಕ್ಟರ್, ಇವ್ರಿಗೆ ಕಣ್ಣು ಬೇರೆ ಕಟ್ಟಿದ್ದೀರಾ, ಪ್ರಜ್ಞೆನೇ ಇಲ್ಲ ಅಂತ ರೋಹಿಣಿ ಗೋಳಾಡ್ತಿರ್ತಾಳೆ. ಇವ್ರಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಇಂಜುರಿ ಆಗಿದೆ, ಕಣ್ಣಿಗೆ ಗ್ಲಾಸ್ ಎಲ್ಲ ಹೋಗಿದೆ, ಇನ್ನು ಕೆಲವೊಂದು ಟೆಸ್ಟ್ಗಳಿವೆ, ಅದನ್ನು ಮಾಡಿ ನೋಡಿದಾಗ ಗೊತ್ತಾಗುತ್ತೆ ಏನಾಗಿದೆ ಅಂತ. ಡಾಕ್ಟರ್ ಇವ್ರಿಗೇನೂ ಆಗಬಾರ್ದು, ಟ್ರೀಟ್ಮೆಂಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಲ್ವಾ ಅಂತ ರೋಹಿಣಿ ಗೋಳಾಡ್ತಿರ್ತಾಳೆ. ಮನೋಜ್ ಮನೋಜ್ ಅಂತ ಗೋಳಾಡ್ತಾ ಡಾಕ್ಟರ್ ಅವ್ರಿಗೆ ಕಣ್ಣು ಚೆನ್ನಾಗಾಗಬೇಕು, ಅವ್ರಿಗೆ ಯಾವ ಸಮಸ್ಯೆನೂ ಬರಬಾರ್ದು. ಆಗ ಡಾಕ್ಟರು ಅವ್ರಿಗೆ ಕಣ್ಣು ಸರಿ ಹೋಗುತ್ತಮ್ಮ, ಇಷ್ಟಕ್ಕೆಲ್ಲ ಭಯಪಡಬಾರ್ದು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಬರ್ತಾರೆ. ಶಾಂತಿ ಓಡ್ ಬಂದು ರೋಹಿಣಿ ಏನಾಯ್ತಮ್ಮ, ನನ್ನ ಮಗನಿಗೆ ಏನಾಯ್ತು ಅಂತ ರೋಹಿಣಿನ ತಬ್ಕೊಂಡು ಗೋಳಾಡ್ತಿರ್ತಾಳೆ. ಅಯ್ಯೋ ಮನೋಜ ಏನಾಯ್ತು ನಿನಗೆ ಅಂತ ಶಾಂತಿ ಮನೋಜನ ಅಲುಗಾಡಿಸ್ತಿರ್ತಾಳೆ. ಅಮ್ಮ ಆ ರೀತಿ ಡಿಸ್ಟರ್ಬ್ ಮಾಡಬೇಡಿ ಅವ್ರನ್ನ ಅಂತ ಡಾಕ್ಟರ್ ಹೇಳ್ತಾರೆ. ಅವನು ನನ್ನ ಮಗ ಡಾಕ್ಟರ್ ಅಂತ ರಂಗನಾಥ್ ಅವರು ಹೇಳ್ತಾರೆ. ನಾವೆಲ್ಲ ಅವನ ಫ್ಯಾಮಿಲಿ ಡಾಕ್ಟರ್, ಏನಾಗಿದೆ ಅವನಿಗೆ ಅಂತ ರವಿ ಕೇಳ್ತಾನೆ. ಕಣ್ಣೊಳಗೆ ಗ್ಲಾಸ್ ಪೀಸ್ ಹೋಗ್ಬಿಟ್ಟಿದೆ ಅಂತ ಡಾಕ್ಟರ್ ಹೇಳುವಾಗ ಶಾಂತಿ ಅಯ್ಯೋ ದೇವ್ರೇ ಮನೋಜ ಅಂತ ಇನ್ನೂ ಜೋರಾಗಿ ಗೋಳಾಡೋಕ್ಕೆ ಶುರು ಮಾಡ್ತಾಳೆ. ಡಾಕ್ಟರ್ ಇನ್ನೇನು ತೊಂದರೆ ಇಲ್ಲ ಅಲ್ವಾ ಅಂತ ಸೂರ್ಯ ಕೇಳ್ತಾನೆ. ಕೆಲವೊಂದು ಟೆಸ್ಟ್ಗಳಿವೆ ಅಂತ ನಾವೇ ಅವ್ರಿಗೆ ಅನ್ಕಾನ್ಷಿಯಸ್ ಮಾಡಿದ್ದೀವಿ, ಇದನ್ನು ಬಿಟ್ಟರೆ ಬೇರೆ ಯಾವ ಪ್ರಾಬ್ಲಮ್ಮೂ ಇಲ್ಲ, ಟೆಸ್ಟ್ ರಿಪೋರ್ಟ್ ಬರಲಿ ನೋಡೋಣ ಅಂತೇಳಿ ಡಾಕ್ಟ್ರು ಮನೋಜನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅಲ್ಲಿ ಸೂರ್ಯ, ಅಪ್ಪ ಅಳ್ಬೇಡಪ್ಪ, ಡಾಕ್ಟ್ರ್ ಹೇಳಿದಾರಲ್ಲ ಅವ್ನಿಗೇನು ಆಗಲ್ಲ ಅಂತ, ಮತ್ತೇನು ಕಳ್ತಿದ್ದೀರಾ ಅಂತಾನೆ. ಶಾಂತಿಗೆ ರವಿ ಬಂದು ಅಳ್ಬೇಡ ಅಮ್ಮ ಅಂತ ಸಮಾಧಾನ ಮಾಡ್ತಾನೆ. ರೋಹಿಣಿಗೆ ಮೀನಾ ಸಮಾಧಾನ ಮಾಡ್ತಾಳೆ, ಅವ್ರಿಗೇನೂ ಆಗಲ್ಲ ಸುಮ್ಮನಿರಿ ಅಂತ. ಅಪ್ಪ ಇಂಥ ಸಮಯದಲ್ಲೆಲ್ಲ ಅಳ್ಬಾರ್ದಪ್ಪ, ಏನಾದರೂ ಆಗ್ಬಿಡ್ಬೋದೇನೋ ಅಂತ ಭಯ ಆಗ್ತಿರುತ್ತೆ, ಆಗ ನಾವು ಧೈರ್ಯವಾಗಿರಬೇಕು, ಏನೂ ಆಗಲ್ಲ ಸುಮ್ಮನಿರಪ್ಪ ಅಂತ, ಅಳ್ಬೇಡಪ್ಪ ಅಂತ ಸೂರ್ಯ ರಂಗನಾಥ್ ಅವ್ರಿಗೆ ಸಮಾಧಾನ ಮಾಡ್ತಿರ್ತಾನೆ. ಅಲ್ಲಿಗೆ ಶ್ರುತಿ ಬರ್ತಾಳೆ. ರವಿ ಮನೋಜ್ ಅವ್ರಿಗೆ ಏನಾಯಿತು ಅಂತ ಕೇಳುವಾಗ ಕಣ್ಣಿಗೆ ಗ್ಲಾಸ್ ಪೀಸ್ ಹೋಗಿದೆ ಅಂತಾನೆ. ಓ ಮೈ ಗಾಡ್, ಇದರಿಂದ ಪ್ರಾಬ್ಲಮ್ ಜಾಸ್ತಿ ಇದೆಯಾ ಅಂತ ಕೇಳ್ತಾಳೆ. ಗೊತ್ತಿಲ್ಲ ಅಂತಾನೆ ರವಿ. ರೋಹಿಣಿ ಅವ್ರಿಗೇನೂ ಆಗಲ್ಲ ಅಂತ ಶ್ರುತಿ ರೋಹಿಣಿಗೆ ಸಮಾಧಾನ ಮಾಡ್ತಾಳೆ. ರೋಹಿಣಿನ ನೋಡಿದ್ರೆ ಪಾಪ ಅನ್ನಿಸ್ತಿದೆ, ಏನು ಕೆಟ್ಟದಾಗಲ್ಲ ಅಲ್ವಾ ಅಂತಾಳೆ ಮೀನಾ. ಏನೂ ಆಗಲ್ಲ ಅಂತ ಹೇಳಿ ಡಾಕ್ಟ್ರೇ ಹೇಳಿದ್ಮೇಲೆ ಇನ್ನೇನು ಮೀನಾ, ಹಾಗೆಲ್ಲ ಅನ್ಕೋಬಾರ್ದು ಅಂತಾನೆ ಸೂರ್ಯ. ಯಾವ ಸಮಸ್ಯೆನೂ ಇಲ್ಲ, ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡೆ, ಈ ಥರ ಆಗ್ಬಿಡ್ತಲ್ಲ ಅಂತ ಮೀನಾ ಬೇಜಾರು ಮಾಡ್ಕೊಂಡು ಹೇಳ್ತಾಳೆ. ಅವನು ಕಾರಲ್ಲಿ ಓಡಾಡೋದು, ಅವನು ನಡ್ಕೊಂಡು ಹೇಗೋದ, ಈ ಆಕ್ಸಿಡೆಂಟ್ ಹೇಗಾಯಿತು ಅಂತ ಒಂದು ಗೊತ್ತಾಗ್ತಿಲ್ವೇ ಅಂತಾನೆ ಸೂರ್ಯ. ಆಗ ಅಲ್ಲಿಗೆ ಮನೋಜ್ ನಟಿಸ್ಕೊಂಡು ಬರ್ತಿದ್ರಲ್ಲ 4 ಜನ ಅವ್ರು ಬರ್ತಾರೆ. ಈಗ ಅಡ್ಮಿಟ್ ಆಗಿದ್ದಾರಲ್ಲ ಆಕ್ಸಿಡೆಂಟ್ ಆಗಿ, ಅವ್ರು ಹೇಗಿದ್ದಾರೆ ಅಂತ ಕೇಳುವಾಗ ಸೂರ್ಯ ಅವ್ರ ಕಣ್ಣಿಗೆ ಗ್ಲಾಸ್ ಪೀಸ್ ಹೋಗಿದೆ, ಏನೂ ಆಗಿಲ್ಲ ಅಂತಾನೆ. ಅವರಲ್ಲೊಬ್ಬ ಅವ್ರು ಚೆನ್ನಾಗಿದ್ದಾರಲ್ಲ ಸದ್ಯ ಅಷ್ಟು ಸಾಕು ಅಂತಾರೆ. ಅವರನ್ನು ಅಡ್ಮಿಟ್ ಮಾಡಿದ್ದು ನೀವೇನಾ, ಎಷ್ಟು ಅಕರೆಯಿಂದ ಕೇಳೋಕೆ ಬಂದಿದ್ದೀರಾ ಅಂತ ಸೂರ್ಯ ಹೇಳುವಾಗ ಅವನಿಂದಾಗಿ ನಮಗೆಲ್ಲ ತೊಂದರೆ ಆಗಿದೆ ಅಂತಾರೆ ಎಲ್ಲರೂ. ಏನು ಹೇಳ್ತಿದ್ದೀರಾ ನೀವು, ಅವ್ರಿಗೆ ಆಕ್ಸಿಡೆಂಟ್ ಆಗಿ ಪ್ರಜ್ಞೆ ಇಲ್ಲದೆ ಬೆಡ್ ಮೇಲೆ ಮಲಗಿದ್ದಾರೆ, ಅಂಥವ್ರ ಬಗ್ಗೆ ಈ ಥರ ಎಲ್ಲ ಮಾತಾಡ್ತೀರಲ್ಲ ಅಂತ ಮೀನಾ ಹೇಳ್ತಾಳೆ. ನಾವೇನು ಸುಮ್ಮನೆ ಹೇಳ್ತಿಲ್ಲ ಅಮ್ಮ, ದೇವರು ಕೈ ಮುಗಿದು ಗಣೇಶ ನಮಸ್ಕಾರ ಮಾಡಬೇಕಾದ್ರೆ ಆ ವ್ಯಕ್ತಿ ಬಂದು ನಮಗೆ ಡ್ಯಾಶ್ ಹೊಡೆದ್ಬಿಟ್ಟ, ಇಲ್ಲಿ ನೋಡು ನನ್ನ ಕೈ ಹೇಗೆ ನೋವಾಗಿದೆ ಅಂತ ತೋರಿಸ್ತಾನೆ. ನೀವು ಗಣೇಶಂಗೆ ಯಾಕೆ ನಮಸ್ಕಾರ ಮಾಡೋಕ್ಕೋದ್ರಿ, ಶಿವಂಗೆ ಮಾಡಬೇಕಾಯ್ತು ಅಂತ ಸೂರ್ಯ ಹೇಳ್ತಾನೆ. ರೀ ನೀವು ಸ್ವಲ್ಪ ಸುಮ್ಮನಿರಿ ಅಂತಾಳೆ ಮೀನಾ. ನಿಮ್ಗೇನು ತೊಂದರೆ ಆಯಿತು ಅಂತ ಇನ್ನೊಬ್ರನ್ನ ಕೇಳ್ತಾನೆ ಸೂರ್ಯ. ನಿಮ್ಮಣ್ಣ ನಾನು ಸೈಕಲಲ್ಲಿ ಹೋಗಬೇಕಾದ್ರೆ ಬಂದು ಡ್ಯಾಶ್ ಹೊಡೆದ್ಬಿಟ್ಟಪ್ಪ, ನಾನು ಕೆಳಗೆ ಬಿದ್ದಿದೆ ನೋಡು ಹೇಗಾಗಿದೆ ಅಂತ ತೋರಿಸ್ತಾರೆ. ಅವ್ರಿಗೆ ಇನ್ನೊಂದು ಕಡೆ ಕೈ ನೋವಾಗಿರುತ್ತೆ. ನಿಮಗೇನಾಯಿತು ಅಂತ ಸೂರ್ಯ ಕೇಳ್ತಾನೆ. ನಿಮ್ಮಣ್ಣ ಬಂದು ಸ್ಕೂಟ್ರಿಗೆ ಡ್ಯಾಶ್ ಹೊಡೆದ, ನಾನು ಹ್ಯಾಂಡ್ಲಿ ಬಿಟ್ಟು ಕೆಳಗೆ ಬಿದ್ದೆ, ನನ್ನ ಕೈ ಬೆರಳು ಸಿಗಾಕೊಂಡು ನೋವಾಯಿತು ನೋಡಿ ಅಂತ ತೋರಿಸ್ತಾನೆ. ಆಗ ಸೂರ್ಯ, ಏನು ಮೀನಾ ಕ್ರೈಮ್ ರಿಪೋರ್ಟ್ ಈಗ ಏರ್ತಿದೆ ಅಂತಾನೆ. ಅಕ್ಕ ನಿಮಗೇನಾಯಿತು ಅಂತ ಮೀನಾ ಕೇಳ್ತಾಳೆ. ನನಗೇನೂ ಆಗಿಲ್ಲ ಅಮ್ಮ, ನಾನು ನೀರು ತೊಗೊಂಡು ಹೋಗ್ತಿರ್ಬೇಕಾದ್ರೆ ಡ್ಯಾಶ್ ಹೊಡೆದು ಓಡೋದ, ಹೊಸ ಬಿಂದಿಗೆನಮ್ಮ ಒಡೆದೋಯ್ತು ಅಂತಾರೆ. ಇವನೇನು ಮೀನಾ ಎಲ್ರಿಗೂ ಈ ರೀತಿ ಆಕ್ಸಿಡೆಂಟ್ ಮಾಡ್ಕೊಂಡು ಬಂದಿದ್ದಾನೆ ಅಂತಾನೆ ಸೂರ್ಯ. ನಮಗೆಲ್ಲ ಆಕ್ಸಿಡೆಂಟ್ ಮಾಡಿದ್ದು ಅವರೇನೆ, ಆದರೆ ಅವ್ರಿಗೆ ಆಕ್ಸಿಡೆಂಟ್ ಆದಾಗ ನಾವು ಎತ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಸೇರಿಸಿದ್ವಿ ಅಂತಾರೆ ಅವ್ರುಗಳು. ಪರವಾಗಿಲ್ವೇ, ನಿಮ್ಗೆ ಇಷ್ಟೊಂದೆಲ್ಲ ತೊಂದರೆ ಆದರೂ ನೀವು ಅವನನ್ನು ತಂದು ಹಾಸ್ಪಿಟ್ಲಿಗೆ ಸೇರಿಸಿದ್ದೀರಲ್ಲ ಅಂತಾನೆ ಸೂರ್ಯ. ಸರಿ, ಅವನು ಯಾಕೆ ಯಾರಿಂದೆ ಓಡ್ತಿದ್ದ ಅಂತ ಸೂರ್ಯ ಕೇಳ್ತಾನೆ. ಅದು ಯಾರಿಂದೆ ಓಡ್ತಿದ್ರು ಅಂತ ಗೊತ್ತಿಲ್ಲ ನಮಗೆ, ನಿಂತ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ನಿಲ್ಲದೆ ಓಡ್ತಿದ್ರು ಅಂತಾರೆ ಒಬ್ಬರು. ಅದೆಲ್ಲ ನಿಮ್ಮ ಸಮಸ್ಯೆ, ಈಗ ನಮಗಾಗಿರೋ ಸಮಸ್ಯೆಗೆ ಪರಿಹಾರ ಕೊಡಿ ಅಂತಾರೆ. ನಂದು ಸ್ಕೂಟ್ರ್ ಹಾಳಾಗಿದೆ, ನನ್ನ ಬೆರಳುಗಳೆಲ್ಲ ನೋವಾಗಿದೆ, ಇನ್ನೊಬ್ಬರು ನನ್ನ ಸೈಕಲ್ಲು ಹಾಳಾಗಿದೆ, ಮತ್ತು ಡಾಕ್ಟ್ರು ಫೀಸು, ಇನ್ನೊಬ್ಬರು ನನ್ನ ಕೈ ಫ್ರ್ಯಾಕ್ಚರ್ ಆಗಿದೆ, ಅದಕ್ಕೆ ಔಷಧಿ ಡಾಕ್ಟ್ರು ಫೀಸು ಎಲ್ಲ ಸೇರಿಸ್ಕೊಡಿ ಅಂತಾರೆ. ಇನ್ನು ಒಬ್ಬರು ನನ್ನ ಬಿಂದಿಗೆ ಒಡ್ಗೋಗಿದೆ, ಅದಕ್ಕೆಲ್ಲ ಸೇರಿಸಿ ಕೊಡಿ ಅಂತಾರೆ. ಅವನೇ ಬೆಡ್ ಮೇಲೆ ಮಲಗಿದ್ದಾನೆ, ನಿಮ್ಮ ಸಮಸ್ಯೆ ಏನು ಅಂತ ನನಗೆ ಗೊತ್ತಾಯಿತು, ನಾನೇ ಕೊಡ್ತೀನಿ ಅಂತ ಸೂರ್ಯ ದುಡ್ಡು ತೆಗೆದು ಕೊಡ್ತಾನೆ. ಇಲ್ಲಿ 5,000 ಇದೆ, ಯಾರ್ಯಾರಿಗೆ ಸಮಸ್ಯೆ ಆಗಿದೆಯೋ ಅವ್ರವ್ರು ತಗೊಳ್ಳಿ ಅಂತ ಹೇಳಿ ಕೊಡ್ತಾನೆ ಸೂರ್ಯ. ಇನ್ಮೇಲಾದರೂ ನಿಮ್ಮ ಅಣ್ಣನಿಗೆ ರೋಡ್ನಲ್ಲಿ ಸರಿಯಾಗಿ ಹೋಗೋಕೆ ಹೇಳಿ ಅಂತ ಅವರೆಲ್ಲರೂ ಹೋಗ್ತಾರೆ. ನೋಡ್ತೀಯ ಮೀನಾ, ಇವನು ಮಾಡಿರೋ ಸಮಸ್ಯೆಗೆ ನಾನು ಬಿಲ್ ಕಟ್ಟಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಅದನ್ನೆಲ್ಲ ಬಿಡಿ, ನಿಮ್ಮಣ್ಣ ಯಾರಿಂದೆ ಓಡ್ತಿದ್ರು ಅಂತಾಳೆ. ಅದೆಲ್ಲ ಅವನು ಹೇಳಿದ ಮೇಲೇ ಗೊತ್ತಾಗೋದು ಅಂತಾನೆ ಸೂರ್ಯ. ಮೀನಾ ಬಂದು ಶ್ರುತಿ ಜೊತೆ ನಡೆದಿರೋದೆಲ್ಲ ಹೇಳ್ತಾಳೆ. ಅವ್ರು ಏನಕ್ಕೆ ಹಾಗೆಲ್ಲ ಓಡ್ತಿದ್ರು ಅಂತ ಶ್ರುತಿ ಕೇಳ್ತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಇವರಿಂದ ತೊಂದರೆ ಆಗಿರೋರೆಲ್ಲರೂ ಬಂದು ದುಡ್ಡು ಇಸ್ಕೊಂಡು ಹೋದ್ರು ಅಂತಾಳೆ ಮೀನಾ. ಅದು ಬೇರೆನಾ ಅಂತಾಳೆ ಶ್ರುತಿ. ಮೀನಾ ಬಿಲ್ಲೆಲ್ಲನೂ ಕಟ್ಟಿದ್ದೀನಿ, ಬಾ ನೋಡೋಣ ಅಂತಾನೆ ಸೂರ್ಯ ಬಂದು. ಡಾಕ್ಟರ್ ಆಚೆ ಬಂದಾಗ ಮನೆಯವರೆಲ್ಲ ಹೋಗ್ತಾರೆ. ಶಾಂತಿ ಡಾಕ್ಟರ್ನ, ಏನಾಗಿದೆ ಡಾಕ್ಟರ್, ಏನು ತೊಂದರೆ ಇಲ್ಲ ಅಲ್ವಾ ಅಂತ ಕೇಳ್ತಾಳೆ. ಅವ್ರಿಗೇನು ತೊಂದರೆ ಇಲ್ಲ, ಕಣ್ಣು ಆಪ್ರೇಷನ್ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ, ನೀವೆಲ್ಲರೂ ಹೋಗಿ ನೋಡ್ಬೋದು, ಡಿಸ್ಚಾರ್ಜ್ ಮಾಡಬೇಡಿ ಅಂತೇಳಿ ಹೋಗ್ತಾರೆ. ಎಲ್ಲರೂ ಮನೋಜನ್ ನೋಡೋಕೆ ಹೋಗ್ತಾರೆ. ಮನೋಜ ಯಾರದು ಯಾರದು ಅಂತ ಕೈ ಸನ್ನೆ ಮಾಡ್ತಿರ್ತಾನೆ.
ರೋಹಿಣಿ ಅದನ್ನು ನೋಡಿ ತಡ್ಕೊಳಕ್ಕಾಗದೆ ಮನೋಜ್ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನನಗೆ ಭಯ ಆಗ್ತಿದೆ ರೋಹಿಣಿ ಅನ್ನೋವಾಗ, ನಿಮಗೇನೂ ಆಗಲ್ಲ ಮನೋಜ್. ರೋಹಿಣಿ ನನಗೇನು ನೋಡೋಕ್ಕಾಗ್ತಿಲ್ಲ ರೋಹಿಣಿ, ತುಂಬ ತೊಂದರೆ ಆಗ್ತಿದೆ ಅಂತ ಮನೋಜ್ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಭಯಪಡಬೇಡಿ ಅಂತಾಳೆ. ನಂಗೆ ಸುತ್ತ ಏನೂ ಕಾಣಿಸ್ತಿಲ್ಲ ರೋಹಿಣಿ ಅಂತ ಮನೋಜ್ ಹೇಳ್ತಿರ್ತಾನೆ. ಮನೋಜ್ ಅಂತ ಶಾಂತಿ ಬರ್ತಾಳೆ. ಅಮ್ಮ ನನಗೇನು ಕಾಣಿಸ್ತಿಲ್ಲ ಅಮ್ಮ, ಭಯ ಆಗ್ತಿದೆ ಅಮ್ಮ ಅಂತ ಮನೋಜ್ ಅಳ್ತಿರ್ತಾನೆ. ಅಯ್ಯೋ ದೇವ್ರೇ ಅಂತ ಶಾಂತಿ ಗೋಳಾಡ್ತಿರ್ತಾಳೆ. ಅಮ್ಮ ನನಗೆ ಕಣ್ಣು ಕಾಣಿಸ್ತಿಲ್ಲ ಅಮ್ಮ, ಏನಾದರೂ ಆಗ್ಬಿಡುತ್ತಾ ಅಂತ ಮನೋಜ ಕೇಳ್ತಿರ್ತಾನೆ. ಅದೆಲ್ಲ ಏನೂ ಆಗಲ್ಲ ಕಣೋ, ಸುಮ್ಮನಿರು ಅಂತಾಳೆ ಶಾಂತಿ. ಮನೋಜ ನಿನಗೇನೂ ಆಗಲ್ಲ ಕಣೋ, ಭಯ ಪಡಬೇಡ, ಒಂದು ಸಣ್ಣ ಆಪ್ರೇಷನ್ ಮಾಡ್ತಾರೆ ಅಷ್ಟೇ, ಹೆದರಬೇಡ ಅಂತ ರಂಗನಾಥ್ ಅವರು ಸಮಾಧಾನ ಮಾಡ್ತಾರೆ. ಅಪ್ಪ ಆಪ್ರೇಷನ ಅಂತ ಮನೋಜ್ ಇನ್ನೂ ಜೋರಾಗಿ ಅಳ್ತಿರ್ತಾನೆ. ರೋಹಿಣಿ ನನ್ನ ಕಣ್ಣೇ ಕಾಣಿಸ್ತಿಲ್ವಲ್ಲ ರೋಹಿಣಿ, ನಿನ್ನನ್ನು ನೋಡೋಕ್ಕೆ ಆಗಲ್ವಾ ಅಂತ ಮನೋಜ್ ಹೇಳ್ತಿರ್ತಾನೆ. ಅಮ್ಮ ಇದನ್ನೆಲ್ಲ ನೋಡಿದರೆ ನನ್ನ ಚಿಕ್ಕ ವಯಸ್ಸಿನ ನೆನಪಾಗ್ತಿದೆ ಅಮ್ಮ, ಕತ್ಲೆ ಆದರೂ ನಾನು ನಿನ್ನ ಜೊತೆನೇ ಇರ್ತಿದ್ದೆ ಅಂತ ಮನೋಜ್ ಹೇಳ್ತಾನೆ. ಶಾಂತಿ ಅಯ್ಯೋ ದೇವ್ರೇ, ನಮ್ಗೆ ಯಾಕಿಂತ ಪರೀಕ್ಷೆ ಅಂತ ಅಳ್ತಿರ್ತಾಳೆ. ನನ್ನ ಕಣ್ಣನ್ನೇ ಕಿತ್ಕೊಂಡ್ಬಿಡಪ್ಪ, ನನ್ನ ಮಗನ ಮಾತ್ರ ಏನೂ ಆಗಬಾರ್ದು ಅಂತ ಶಾಂತಿ ಹೇಳ್ತಿರ್ತಾಳೆ. ಕಣ್ಣು ಕಾಣಲಿಲ್ಲ ಅಂದರೆ ನಾನೇನಮ್ಮ ಮಾಡಬೇಕಾಗುತ್ತೆ, ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದೆಲ್ಲ ಆಗುತ್ತೇನಮ್ಮ ಅಂತಾನೆ ಮನೋಜ. ಇನ್ಮೇಲೆ ಅದೆಲ್ಲ ನಡೆಯಲ್ವಾ, ಎಲ್ಲ ಹೋಯ್ತಾ ಅಂತಿರುವಾಗ ಶಾಂತಿ ಹಾಗೆಲ್ಲ ಏನೂ ಆಗಲ್ಲ ಸುಮ್ಮನಿರು ಅಂತಾಳೆ. ರವಿ, ಏ ಮನೋಜ ಸುಮ್ಮನಿರೋ, ಯಾಕೋ ಈಗಾಡ್ತಿದ್ಯಾ, ಡಾಕ್ಟ್ರು ಆಪ್ರೇಷನ್ ಮಾಡ್ತಾರೆ, ಅದುವರೆಗೂ ಸುಮ್ಮನಿರು ಅಂತಾನೆ. ಸೂರ್ಯ ಹೇಳ್ತಾನೆ, ಏ ಮನೋಜ್ ಡಾಕ್ಟ್ರ್ ಹೇಳಿದ್ದಾರೆ ನೀನು ಎಮೋಷನಲ್ ಆಗಬಾರ್ದು ಅಂತ, ಸುಮ್ಮನೆ ಇರು ಅಂತಾನೆ. ಹೇಗೋ ಸುಮ್ಮನಿರೋಕ್ಕಾಗುತ್ತೆ, ನನ್ನ ಕಣ್ಣು ಕಾಣಿಸ್ತಿಲ್ವಲ್ಲ ಅಂತಾನೆ ಮನೋಜ. ಕಣ್ಣಿಗೆ ಗ್ಲಾಸ್ ಪೀಸ್ ಹೋಗಿದೆ ಅಂತಾನೆ. ಕಣ್ಣಿಗೆ ಗ್ಲಾಸ್ ಪೀಸ್ ಹೋಗಿದ್ರೆ ಕಣ್ಣು ಹೇಗೋ ಸರಿ ಹೋಗುತ್ತೆ ಅಂತಾನೆ ಮನೋಜ. ಆಪ್ರೇಷನ್ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ, ನೀನೀಗ ಎಮೋಷನಲ್ ಆಗದೆ ಸುಮ್ಮನೆ ಇರು ಅಂತಾನೆ ಸೂರ್ಯ. ಮನೋಜ್ ನಾನು ಇರೋವರೆಗೂ ನಿಮ್ಗೇನೂ ಆಗಲ್ಲ ಅಂತಾಳೆ ರೋಹಿಣಿ. ಆಗ ಶಾಂತಿ, ಹೌದು ಮನೋಜ್, ರೋಹಿಣಿ ಡಾಕ್ಟ್ರ್ ಹತ್ರ ನನ್ನ ಕಣ್ಣೇ ತಗೊಳ್ಳಿ ಅಂತ ಹೇಳಿದಾಳೆ, ನಿನಗೇನೂ ಆಗಲ್ಲ ಸುಮ್ಮನಿರು ಅಂತಾಳೆ. ಆಗ ಮನೋಜ್ ರೋಹಿಣಿ ರೋಹಿಣಿ ಅಂತಿರ್ತಾನೆ. ಮನೋಜ್ ನಿಮಗೋಸ್ಕರ ನಾನೇನು ಬೇಕಾದರೂ ಮಾಡ್ತೀನಿ, ನನ್ನ ಕಣ್ಣು ಕೊಡೋಕ್ಕಾಗಲ್ವ ಅಂತಾಳೆ ರೋಹಿಣಿ. ನಿಮಗೇನೂ ಆಗೋಕ್ಕೆ ನಾನು ಬಿಡಲ್ಲ ಮನೋಜ್ ಅಂತ ಅಳ್ತಿರ್ತಾಳೆ. ನನಗೆಲ್ಲ ನೀನೇ ರೋಹಿಣಿ, ನೀನಿಲ್ಲ ಅಂದರೆ ನಾನು ಏನಾಗ್ತಿದ್ನೋ ಏನೋ ಅಂತ ಮನೋಜ್ ಅಳ್ತಿರ್ತಾನೆ. ರೋಹಿಣಿ ಅವನಿಗೆ ಸಮಾಧಾನ ಮಾಡ್ತಿರ್ತಾಳೆ. ಶ್ರುತಿ, ಕಾಮ್ ಡೌನ್ ಮನೋಜ್, ನಿಮಗೆ ಆಪ್ರೇಷನ್ ಇದೆ, ಸ್ಟ್ರೈನ್ ಮಾಡ್ಕೋಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ, ಅವರನ್ನು ಅವ್ರ ಪಾಡಿಗಿರಕ್ಕೆ ಬಿಡಿ, ಬನ್ನಿ ಎಲ್ಲರೂ ಅಂತಿರ್ತಾಳೆ ಶ್ರುತಿ. ಸೂರ್ಯ ಹೋಗಿ ರಂಗನಾಥ್ ಅವ್ರನ್ನ ಸಮಾಧಾನ ಮಾಡಿ ಆಚೆ ಕರ್ಕೊಂಡು ಹೋಗ್ತಾನೆ. ಎಲ್ಲರೂ ಆಚೆ ನಿಂತಿರುವಾಗ ಮನೋಜ್ ಅವರು ಏನು ಕೊಡಿದ್ರು ಅಂತ ಗೊತ್ತಾಗ್ಲಿಲ್ವಲ್ಲ ಅಂತ ಮೀನಾ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಮನೋಜನ್ನ ಕೇಳಿಕೊಂಡು ಟ್ರಾಫಿಕ್ ಪೊಲೀಸ್ ಇನ್ಸ್ಪೆಕ್ಟ್ರನ್ನ ಎಂಕ್ವೈರಿಗೆ ಅಂತ ಕರ್ಕೊಂಡು ಬಂದಿರ್ತಾನೆ. ಅವರು ಒಳಗೆ ಬಂದು, ಮಿಸ್ಟರ್ ಮನೋಜ್ ಕುಮಾರ್, ನಾನು ಈ ಏರಿಯಾ ಸಬ್ ಇನ್ಸ್ಪೆಕ್ಟ್ರು, ನಾನು ನಿಮಗೆ ತೊಂದರೆ ಕೊಡ್ತಿದ್ದೀನಿ ಅನ್ನುವಾಗ, ಸಾರಿ ಸರ್, ನನಗೆ ಕಣ್ಣು ಕಾಣಿಸ್ತಿಲ್ಲ ಅಂತಾನೆ ಮನೋಜ. ಯಾರು ನನ್ನ ಮಗನಿಗೆ ಆಕ್ಸಿಡೆಂಟ್ ಮಾಡಿದ್ರೋ ಅವ್ರನ್ನ ಹಿಡ್ದು ಒಳಗಾಕಬೇಕು ಸರ್ ಅಂತಿರ್ತಾಳೆ ಶಾಂತಿ. ಆಗ ಟ್ರಾಫಿಕ್ ಪೊಲೀಸು, ಅಮ್ಮ ಯಾರು ಇವ್ರಿಗೆ ಆಕ್ಸಿಡೆಂಟ್ ಮಾಡಿಲ್ಲ, ಇವರೇ ತಾನಾಗಿ ತಾನೇ ಹೋಗಿ ಆಕ್ಸಿಡೆಂಟ್ ಆಗುವಾಗ ಮಾಡಿಕೊಂಡ್ರು ಅಂತಾರೆ.
ಏ ಮನೋಜ, ಯಾರ ಹಿಂದೆ ಓಡ್ತಿದ್ಯೋ? ಇನ್ನೂ 4 ಜನಕ್ಕೆ ತೊಂದರೆ ಬೇರೆ ಕೊಟ್ಟಿದೀಯಾ, ಟ್ರಾಫಿಕ್ ಪೊಲೀಸ್ಗೆ ಕಲ್ಲಲ್ಲಿ ಬೇರೆ ಹೊಡೆದಿದೀಯಾ, ಯಾರ ಹಿಂದೆ ಹಾಗೆ ಓಡೋಗ್ತಿದ್ಯಾ ಅನ್ನೋವಾಗ ಅವ್ರು ಬೇರೆ ಇಲ್ಲೇ ಇದ್ದಾರಾ ಅಂತಾನೆ ಮನೋಜ. ಸರ್ ಸಾರಿ ಸರ್, ಕಾರ್ಗೆ ಕಲ್ಲು ಹೊಡಿಯೋಕೆ ಹೋಗಿ ನಿಮಗೆ ಬಿದ್ದುಬಿಡ್ತು. ಏನಕ್ಕೆ ಕಾರ್ಗೆ ಕಲ್ಲು ಹೊಡಿಯೋಕೆ ಹೋಗಿದ್ರಿ ಅಂತಾರೆ ಇನ್ಸ್ಪೆಕ್ಟ್ರು. ನಮಗೆ 30 ಲಕ್ಷ MRC ಹೊತ್ಕೊಂಡೋದ್ನಲ್ಲ ಸರ್, ಅವನು ಆ ಕಾರಲ್ಲಿದ್ದ. ಮನೋಜ ಅವ್ನು ಸಿಕ್ಕಿದ್ನಾ ಅಂತಾರೆ ರಂಗನಾಥ್ ಅವರು. ಹೌದಪ್ಪ, MRC ಇರೋನಾ ಅಂತಾರೆ ಪೊಲೀಸ್ನವರು. ಹೌದು ಸರ್, ಬೇರೆಯವ್ರ ಮನೇನ ನಮ್ಮನೆ ಅಂತೇಳಿ ನಮಗೆ ಕೊಡ್ತೀವಿ ಅಂತ ನಮ್ಮ ಹತ್ರ 30 ಲಕ್ಷ ರೂಪಾಯಿ ತಗೊಂಡು MRC ಓಡೋದ್ರು ಸರ್ ಅಂತಾಳೆ ರೋಹಿಣಿ. ಮನೋಜ್, ನೀನು ಅವನನ್ನು ನೋಡ್ದ ಅಂತಾಳೆ ಶಾಂತಿ. ಹೌದಮ್ಮ, ನಂಗೆ ತಲೆನೋವು ಅಂತ ಮೆಡಿಕಲ್ ಶಾಪ್ಗೆ ಹೋಗಿ ಟ್ಯಾಬ್ಲೆಟ್ ತಗೊಂಡು ಬರ್ತಿದ್ದೆ. ಆಗ ಅವನು ಫೋನಲ್ಲಿ ಮಾತಾಡಿಕೊಂಡು ಕಾರ್ ಹತ್ತಿದ್ದನ್ನು ನಾನು ನೋಡಿ ಹಿಂದೆ ಓಡೋದೆ, ಕಾರಲ್ಲಿ ಬೇಗ ಬೇಗ ಹೊಟ್ಟೋದ ಅವನು. ಸೂರ್ಯ ಯಾವ ಏರಿಯಾ ಅಂತ ಕೇಳ್ತಾನೆ. ಮನೋಜ ಇಂಥ ಏರಿಯಾ ಅಂತ ಅಡ್ರೆಸ್ ಹೇಳ್ತಾನೆ. ನಾನು ಅವನನ್ನು ಹಿಡಿಯೋಷ್ಟರಲ್ಲಿ ಅವನು ಓಡೋದ ಅನ್ನೋವಾಗ ಸೂರ್ಯ, ನೀನು ನಿನ್ನ ಕಾರಲ್ಲಿ ಹೋಗ್ಬೇಕಾಗಿತ್ತು, ನಡ್ಕೊಂಡು ಯಾಕೆ ಓಡೋದೆ ಅಂತಾನೆ. ಕಾರ್ ನಂಬರ್ ಏನಾದರೂ ಗೊತ್ತಾಯ್ತಾ ಅಂತ ಪೊಲೀಸ್ನವರು ಮತ್ತು ಸೂರ್ಯ ಇಬ್ಬರು ಒಟ್ಟಿಗೆ ಕೇಳ್ತಾರೆ. ಅವಸರದಲ್ಲಿ ಅದೆಲ್ಲ ಗೊತ್ತಾಗಲಿಲ್ಲ ಅಂತಾನೆ ಮನೋಜ. ಅವನ ಜೊತೆ ಯಾರಾದರೂ ಇದ್ರಾ ಅಂತ ಸೂರ್ಯ ಕೇಳ್ತಾನೆ. ಪೊಲೀಸ್ನವರು ಅದನ್ನೇ ಕೇಳ್ತಿರ್ತಾರೆ. ಆಗ ಪೊಲೀಸ್ನವರು, ಏನಪ್ಪ ಇಲ್ಲಿ ಪೊಲೀಸ್ ನಾನಾ ನೀನಾ ಅಂತ ಕೇಳ್ತಾರೆ. ನಮ್ಮನ್ನು ವಿಚಾರಣೆ ಮಾಡೋಕೆ ಬಿಡು ಅಂತಾರೆ. ಸಾರಿ ಸರ್, ಆ ಟೈಮಲ್ಲಿ ಹಂಗೆ ಮಾತಾಡಬೇಕು ಅನ್ನಿಸ್ತು, ಮಾತಾಡಿಬಿಟ್ಟೆ ಅಂತಾನೆ ಸೂರ್ಯ. ರವಿ ಶ್ರುತಿ ಇಬ್ಬರೂ ನೀವು ಈ ಥರ ಮಾತಾಡಿದ್ರೆ ಅವ್ರ ವಿಚಾರಣೆ ಹೇಗೆ ಮಾಡ್ತಾರೆ, ಸ್ವಲ್ಪ ಹೊತ್ತು ಸುಮ್ಮನಿರಿ ಅಂತಾರೆ. ಪೊಲೀಸ್ನವರು ಆ ಏರಿಯಾ CCTV check ಮಾಡಿ ಆ ಕಾರ್ ನಂಬರ್ ಯಾವುದು ಅಂತ ನೋಡ್ಕೊಳ್ಳಿ, ನೀವು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಅನ್ನುವಾಗ ಮನೋಜ, ಸರ್ ನಾನು 30 ಲಕ್ಷ ರೂಪಾಯಿ ಎತ್ಕೊಂಡೋಗ್ಬಿಟ್ಟಿದ್ದಾನೆ ಸರ್, ನನ್ನ ಕಣ್ಣು ಬೇರೆ ಹೋಯ್ತು, ದಯವಿಟ್ಟು ನನ್ನ ದುಡ್ಡು ಸಿಗೋ ಹಾಗೆ ಮಾಡಿ ಸರ್ ಅಂತ ಕೇಳ್ಕೊತಾನೆ. ಅದನ್ನೆಲ್ಲ ನಾವು ನೋಡ್ಕೋತೀವಿ ಅಂತ ಪೊಲೀಸ್ನವರು ಅಲ್ಲಿಂದ ಹೋಗ್ತಾರೆ. ಏ ಅವ್ನು ಸಿಕ್ಕಿದ ತಕ್ಷಣ ಅವನ ಕಾರ್ ನಂಬರು ಆ ಏರಿಯಾ ಯಾವುದು ಅಂತ ಹೇಳಿದರೆ ಸಾಕಾಗಿತ್ತು. ಅಲ್ಲೇ ಯಾರಾದರೂ ಕಾರ್ ಡ್ರೈವರ್ಗಳು ಇರ್ತಿದ್ರು, ನಾನು ಅವ್ರಿಗೆ ಹೇಳಿದರೆ ಅವನ್ನ ಹಿಡ್ದಾಕ್ಬೋದಾಗಿತ್ತು, ನೀನು ಯಾಕೋ ಕಾರಿಂದೆ ಓಡೋಕೆ ಹೋದೆ ಅಂತಾನೆ. ಆ ಟೈಮಲ್ಲಿ ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂತಾನೆ ಮನೋಜ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.